ಮಂದಿ ಬೇಕು. ಮೊನ್ನೆ ಗುಡ್ಡಮ್ಮಾಡು ಪೇಟೆಗೆ ಕೊಟ್ಟಿದ ಮಕ್ಕಳೆಲ್ಲ ಸ್ವಲ್ಪ ಅಲ್ಲ ಇವನಿಗೆ.
ಎಂತ ಮಾಡಿದ್ದವ?
ಆ?
ಮಂಡೆ ಕಿಚ್ಚಲು ಕೈ ಹಾಕ್ತಾರೆ ಬಿಡ್ತಾ ಉಂಟು.
ಮುಂಡಕ್ಕೆ
ಹೌದಾ?
ಏ
ಗುಡ್ಡಮಾಡಿ ಷಷ್ಠಿಗೆ.
ಏ ಮಕ್ಕಳು ಹೊಡೆದಾಗ ಬಾಯಲ್ಲಿ
ಷಷ್ಠಿ ಆಯ್ತಾ?
ಯಾರಿಗೆ ಹೊಡೋದು?
ರಕ್ತ ಬರಲಿಲ್ಲ, ಮೂಗಲ್ಲಿ ರಕ್ತ ಬರಲಿಲ್ಲ ಹೇಳ್ತಿದ್ದಾಳ ಅವ್ರು.
ಯಾರಿಗೆ ಹೊಡೋದು? ನನಗಲ್ಲ, ಅವರು ಹೇಳ್ತಾರೆ, ನಾನು ಏನು ಮಾಡಲಿಕ್ಕಿಲ್ಲ.
ದೊಡ್ಡವ್ರು ಹೊಡೆದಿದ್ದ ಮಕ್ಕಳಲ್ಲ,
ಆ
ಮಕ್ಕಳಲ್ಲ, ಮಕ್ಕಳಲ್ಲ.
ದೊಡ್ಡವ್ರು ಹೊಡೆದಿದ್ದ.
ದೊಡ್ಡವರ ನಾನು ಯಾರ ಹತ್ರ ಹೊರಟಿನವನಲ್ಲ.
ಆ ಮಟ್ಟಿಗೆ ಅವನು ಬುದ್ಧಿವಂತನೇ. ಪೆಟ್ಟು ಬೀಳುತ್ತದೆ ಅಂತ ಗೊತ್ತಾದ್ರೆ ಅಲ್ಲಿ ಇರುವುದಿಲ್ಲ.
ನಾವು ಆ ಜಾಗದಲ್ಲಿ ಇರುವುದಿಲ್ಲ, ಅದರಿಂದ ದೂರ ಆಗಲಿ ಬೇಡ ಅಂತ.
ಆಗ್ಲಿ, ಆದ್ರೆ ಅವ ನಮ್ಮವನೇ ಅಲ್ವಾ ಜಿತೇಂದ್ರ?
ಅಂಗರಕ್ಷಕ ಬರಲಿ ಅಂದ್ರಲ್ಲ,
ಅವ ಹೇಗೆ ಕೇಳುವನ ಸ್ವಭಾವ ಕಾಯ್ತಿರ್ತಾನಲ್ಲಿ.
ಹೌದು,
ಯಾರಲ್ಲಿ ಅಂತ ಹೇಳಿದ್ರೆ ಸರಿ, ಮತ್ತೊಬ್ರು ಯಾರು ಇಲ್ಲ ಅಂತ ಹೇಳುವ ಹಾಗಿಲ್ಲ.
ನಾವಲ್ಲೇ ಇಲ್ಲ ಇಲ್ಲ ತಯಾರಿರ್ತೇವೆ ನಾವು.
ಅವ ಅಲ್ಲಿದ್ದ. ಹೌದಾ? ಬಂದದ್ದು ಒಳ್ಳೇದಾಯ್ತು. ಇದು ನಿನ್ನೆ ಅಂಗರಕ್ಷಕ ಆಯ್ಕೆ ಪ್ರಕ್ರಿಯೆ ಆಯ್ತಂತೆ,
ಹಾಂ, ನಿನ್ನೆ ದಿನದಲ್ಲಿ ನಮ್ಮ ಅಲ್ಲಿ ಅಂಗರಕ್ಷಕರ ಆಯ್ಕೆ ಪ್ರಕ್ರಿಯೆ ಆಗಿದೆ.
ಹೌದಾ? ಈಗ ಅವನನ್ನ ಕಾಣಬೇಕು ಎನ್ನುವ ಹಾಗೆ ಕುತೂಹಲ.
ಹೌದೌದು, ಹೌದಾ?
ಹೌದು ಹೌದೌದು, ಒಂದ್ಸಲ ಕರ್ಸು.
ಕಾಣಬೇಕಲ್ವಾ? ಸರಿ ಆಯ್ತು. ಈಗಾಗಲೇ ನಿನ್ನೆಯ ದಿನದಲ್ಲಿ ನಮ್ಮ ಈ ಅಂಗರಕ್ಷಕರ
ಕೆಂಡ ಸೇವೆ ಆರಂಭ ಆಗಿದೆ, ಎಲ್ಲರೂ ಕೆಂಡದ ಹೊಂಡಕ್ಕೆ ಬಿದ್ದು.
ಊಟ ಮಾಡಿಕೊಂಡು ಸರದಿ ಸಾಲಿನಲ್ಲಿ
ಅಲ್ಲ, ಗಂಡಸರಿ ನಾನು ಹೇಳುದಲ್ಲ ಈಗ.
ಮತ್ ನೀ ಹೇಳದ್ ಹಾಗೆ ಆಯ್ತು, ಹಾಗೆ ಆಯ್ತು.
ಹಾಗಾಯ್ತಾ? ಬೇಡ, ಒಂದು ಸ್ವಲ್ಪ ಸ್ವರ ಏರ್ಸಿ ಹೇಳುವ.
ಗೆಳೆಯ, ನಿನಗೊಂದು ವಿಷಯ ಗೊತ್ತಿಲ್ವಾ?
ಏನು
ಇವತ್ತು ಎಲ್ಲರ ನಿರೀಕ್ಷೆ ನಮ್ಯಾರದ್ದು ಅಲ್ಲ, ಅಂಗರಕ್ಷಕ ಯಾರಂತ ನೋಡ್ಬೇಕಂತ.
ಅಲ್ವೇ ಅಲ್ಲ, ನೋಡ್ಬೇಕಲ್ವಾ?
ಅವನನ್ನು ಗಟ್ಟಿಯಾಗಿ ಕರೆಸಿ ಹೇಳು.
ಸ್ವರ ಏರ್ಸಿ ಕರಿತೀನಿ ನೋಡ.
ಹಾ.
ಯಾರಲ್ಲಿ ಅಂಗರಕ್ಷಕ ಆದಷ್ಟು ಬೇಗ ಸಭೆಗೆ ಬರಲಿ.
ನಂದು ನೋಡಿಗೆಯ ಹೊತ್ತ ಗೋರೆ, ನಂದಿ ನಡಿಗೆಯ ಹೊತ್ತ ಗೋರೆಯ ಕಂತು ಗೋರೆಯನ ರೂಪರಾಶಿಯು ಸಂತಸವೇ ಮಾಣಿಕ್ಯ ಬಂದವು ಪಂಥದಿಂದ.
ರಾಜಕುಮಾರಿಯವರಿಗೆ ನಮೋ ನಮಃ.
ಪ್ರತಿವಂದನೆ.
ಈಗ ತಾನು ಅಂಗರಕ್ಷಕ ಪದವಿಯನ್ನು ಸ್ವೀಕರಿಸಿ ನನ್ನದ್ದಾದಂತಹ ಭವನದ ಕಡೆಗೆ ಹೋಗುತ್ತಾ ಇದ್ದೆ. ಬರಬೇಕು ಎನ್ನುವ ಹಾಗೆ ಕರೆಯಾಯಿತು. ಯಾಕೆ ಅಂತ ಗೊತ್ತಿಲ್ಲ.
ಅಂಗರಕ್ಷಕನಾಗಿ ಆಯ್ಕೆಯಾದ ನಿನ್ನಲ್ಲೇ ಮಾತಾಡ್ಲಿಕ್ಕೆ ಉಂಟು.
ಮಾಣಿಕ್ಯ ನಿಧಿ ನಾನೇ ಇದ್ದೇನೆ.
ಅಂಗರಕ್ಷಕನಾಗಲು ಅಂಗರಕ್ಷಕನಾಗಲು ಬುದ್ಧಿಬಲ ನಂಗಗಳ ಗುಣಿಸಿಬೇಳು, ಬುದ್ಧಿಬಲ ನಂಗಗಳ ಗುಣಿಸಿಬೇಳು. ಅಂಗನೆಯ ಜೊತೆ ವಾಸವು ಲಕ್ಷಣದ ಸಂಗತಿಯ ಬೇಳೆಂದವು.
ಮೊದಲಿಗೆ ಅಂಗರಕ್ಷಕನಾಗಿ ಆಯ್ಕೆಯಾದದ್ದಕ್ಕೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಪ್ರತಿವಂದನೆ ಸಲ್ಲಿಸ್ತಾ ಇದ್ದೇನೆ ನಾನು.
ಆಶ್ಚರ್ಯ ಆಯಿತು ನನಗೆ.
ಯಾಕೆ?
ಅಂಗರಕ್ಷಕನಾದವ ಹೇಗಿರಬಹುದು ಎನ್ನುವ ಹಾಗೆ ಕಲ್ಪನೆಯನ್ನು ನಾನು ಮಾಡಿಕೊಂಡವಳಿದ್ದೇನೆ.
ನಿಮ್ಮ ಕಲ್ಪನೆ ಹೇಗೆ?
ನನ್ನ ಕಲ್ಪನೆಯ ಪ್ರಕಾರ ಅಂಗರಕ್ಷಕನಾದವ ಹೀಗಿರಬಹುದು ಎನ್ನುವ ಹಾಗೆ ಒಂದು 7-8 ಅಡಿ ಎತ್ತರವಿದ್ದು,
ಹಾ, ಹೇಗೆ?
ಹೌದು ಹೌದು,
ಆಜಾನು ಬಾಹುವಾಗಿ, ದಾಡಸಿ ವ್ಯಕ್ತಿತ್ವವನ್ನು ಹೊಂದಿ, ಒಂದು ದಪ್ಪ ಮೀಸೆ ಇಟ್ಟು,
ಹಾ,
ದಪ್ಪ ಮೀಸೆ, ದೊಡ್ಡ ಹೊಟ್ಟೆ, ನೋಡ್ಲಿಕ್ಕೆ ದೇಹದಲ್ಲಿ ಒಳ್ಳೆ ನಮ್ಮ ನೆರ್ಮನಿ ಅಣ್ಣಪ್ಪ ಇದ್ದಾಗೆ.
ದೊಡ್ಡ ಹೊಟ್ಟೆ ಬಿಟ್ಟು,
ಯಾವನಪ್ಪ?
ನೆರ್ಮನಿ ಅಣ್ಣಪ್ಪ.
ಅವ ಹೇಗೆ ಬರುವುದು ಹೇಗೆ?
ಬರುದು ಅಂದ್ರೆ ಹೇಗೆ ಎದೆ ನೀಡ್ಸ್ಕೊಂಡು ಬಂದ್ರೆ 10 ಜನ ಮುಂದೆ ಅವರೇ ಎದ್ದು ಕಾಣುದು.
ಅದು ಬೇಕು.
ಅದು ಬೇಕು, ಆತ್ಮ
ಒಂದು ಯೋಗ್ಯತೆಯಲ್ಲಿ ಕಾಣಿಸಿಕೊಳ್ಳುವುದು, ಇನ್ನೊಂದು ಆಳತನದಲ್ಲಿ ಕಾಣಿಸಿಕೊಳ್ಳುವುದು.
ಕಾಣಿಸ್ಕೊಳ್ಬೇಕು. ಹಾ,
ನಾನು ಹಾಗಿರಬಹುದು ಎನ್ನುವ ಹಾಗೆ ಯೋಚನೆ ಮಾಡಿದ್ರೆ ನನ್ನ ಕಣ್ಣೆದುರಿಗೆ ಬಂದಂತಹ ಮೂರ್ತಿ ಅದಲ್ಲ.
ಅಲ್ಲೇ
ಚಿರ ಯುವಕ, ನವ ಯುವಕ.
ಯುವಕ, ನವ ಯುವಕ, ವರ್ಷ ಒಂದು 40 43 ಅನ್ಸುತ್ತೆ
ವರ್ಷ ಎಷ್ಟಾಗಿರ್ಬೋದಾ?
ಯಾರು ನಿಮ್ಮ ಅಪ್ಪನೀಗ?
ಬೇಕಾ? 40 ಹಂಗೆ ಐತಿ.
48. ಅದಲ್ಲ, ನನ್ನ ಕಲ್ಪನೆ ಹಾಗಿದ್ದರೂ ಸಹ ಬಂದು ನಿಂತದ್ದು ನೀನು ಅಂತ ಆದ್ರೆ ನನಗೆ ಆಶ್ಚರ್ಯ ಆಯ್ತು.
ಹೌದೌದು,
ಮತ್ತೆ ಆಯ್ಕೆ ಮಾಡಿದ್ದು ಅಣ್ಣ ಅಲ್ವಾ, ಅದರಲ್ಲಿ ಹುರುಳಿಲ್ಲ ತಿರುಳಿಲ್ಲ ಅಂತ ಹೇಳಿದ್ರೆ ನನ್ನ ಮೂರ್ಖತನ ಅಂತ ಆಗುತ್ತದೆ. ಎಲ್ಲರನ್ನು ಗೆದ್ದು ನಿನ್ನ ಬಲವನ್ನು ಪ್ರದರ್ಶಿಸುವುದರ ಮೂಲಕ ಅಂಗರಕ್ಷಕನಾಗಿ ಆಯ್ಕೆಯಾದವ.
ಆ
ಹಾಗಾದ್ರೆ ಈ ಅಂಗರಕ್ಷಕನಾಗುವಲ್ಲಿ ಕೇವಲ ತೋಳ್ಬಲ ಒಂದೇ ಇದ್ರೆ ಸಾಕ?
ಬುದ್ಧಿಯ ಬಲವು ಬೇಕು.
ಹೌದಾ? ಅದರಲ್ಲಿಯೂ ರಾಜಕುಮಾರಿಯಾದ ಹೆಣ್ಣಾದಂತಹ ನನ್ನ ಜೊತೆಗಿರಬೇಕಾದಂತಹ ಸಂದರ್ಭ ಅಂಥದ್ರಲ್ಲಿ ಈ ಅಂಗರಕ್ಷಕನಿಗೆ ಇರಬೇಕಾದಂತಹ ನಿಜವಾದ ಅರ್ಹತೆ, ಬುದ್ಧಿ, ಗುಣ, ನಡತೆ ಇವೆಲ್ಲ ಗೊತ್ತಿದ್ರೆ ಹೇಳ್ತೀಯಾ?
ಶಿರದ ಮೇಲಕ್ಕೆ
ಕತ್ತಿ ತೂಗುವುದು ತತ್ತೊಂಬದಿ ಗೊತ್ತಾದೆ. ಶಿರದ ಮೇಲಕ್ಕೆ ಕತ್ತಿ ತೂಗುವುದು, ಮೇಲಕ್ಕೆ ಕತ್ತಿ ತೂಗುವುದು, ಶಿರದ ಮೇಲಕ್ಕೆ ಕತ್ತಿ ತೂಗುವುದು, ಮೇಲಕ್ಕೆ ಕತ್ತಿ ತೂಗುವುದು. ಬಿರುಗಾಳಿ ವರ್ಷಕ್ಕೆ, ಬಿರುಗಾಳಿ ವರ್ಷಕ್ಕೆ ಕರಗದ ಶಿಲೆಯಂತೆ ಬಾಳುವುದು. ಬಿರುಗಾಳಿ ವರ್ಷಕ್ಕೆ ಕರಗದ ಶಿಲೆಯಂತೆ ಬಾಳುವುದು. ತರುಣಿಯನು ಸಿರಿ ಲಕ್ಷ್ಮಿಯಂದರಿ, ತರುಣಿಯನು ಸಿರಿ ಲಕ್ಷ್ಮಿಯಂದರಿ, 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 ನಿರತ ಸೇವಿಸಿ ಪೂಜೆಗೈಯುವುದು,
ತರುಣಿಯನು ಸಿರಿ ಲಕ್ಷ್ಮಿ ಎಂದದಿ.
ನಿರತ ಸೇವಿಸಿ ಪೂಜೆಗೈಯುವುದು, ನಿರತ ಸೇವಿಸಿ ಪೂಜೆಗೈಯುವುದು, ಪೂಜೆಗೈಯುವುದು. ತೆರೆದು ಕಂಗಳ ಮುಚ್ಚಿ ಕಿವಿಗಳ ತೆರೆದು ಕಂಗಳ ಮುಚ್ಚಿ ಕಿವಿಗಳ ಹರಣದಾಸೆಯ ಮರೆತು ಹೊರೆಯುವುದು.
ತೆರೆದು ಕಂಗಳ ಮುಚ್ಚಿ ಕಿವಿಗಳ.
ಹರಣದಾಸೆಯ ಮರೆತು ಹೊರೆಯುವುದು, ಹರಣದಾಸೆಯ ಮರೆತು ಹೊರೆಯುವುದು.
ರಾಜಕುಮಾರಿ,
ಒಳ್ಳೆಯ ಲಯ.
ಹಾ,
ಗೊತ್ತಾಯ್ತಾ?
ಹೊಡೆದು ಬಿಟ್ಟೊಂದು ಹೆಜ್ಜೆ.
ಹೌದಾ?
ಅಯ್ಯ, ಹೊಡೆತ ಅಂದ್ರೆ ಕೊಳ್ತ ಕೊಣ್ತ ಕುಣಿತ ಕುಣಿತ,
ಕುಣಿತುವ ಕುಣಿತ.
ಕುಣಿತ ಕುಣಿತ ಹಾಗೆ ಹೆಜ್ಜೆ ಅಂತ ಹೇಳಿದ್ರೆ ಹಾ ಹಾ ಹಾ, ಲಯ ಅಂತ ಹೇಳಿದ್ರೆ ಅಷ್ಟು ಗಟ್ಟಿ.
ಒಳ್ಳೆ ಕುಣಿತ. ಕಡ್ದಿಟ್ಟಾಗುಂಟು. ಹಾ ಅಂತ ಲಯ ಒಟ್ಟು ಮಾತೇ ಇಲ್ಲ.
ನೀನು ಅವರ ಕುಣಿತವನ್ನು ಕಂಡು ಹೊಗಳುವಾಗ ನನಗೊಂದು ಕತೆ ನೆನಪಾಯಿತು.
ಹಾ, ಏನ್ ಕತೆ?
ಕಾಡಿನಲ್ಲಿ ಎಲ್ಲ ಪ್ರಾಣಿ ಪಕ್ಷಿಗಳು ಸೇರಿ ನಾಟ್ಯ ಸ್ಪರ್ಧೆ ಏರ್ಪಡಿಸಿದುವಂತೆ.
ಹಾ
ಸಹಜವಾಗಿ ನವಿಲೇ ಗೆದ್ದಿತು.
ಹಾ,
ಗೆದ್ದಂತಹ ನವಿಲಿಗೆ ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿದುವಂತೆ.
ಹೌದಾ?
ವೇದಿಕೆ ಸಿದ್ಧ ಆಯಿತು.
ಹಾ,
ಇನ್ನೇನು ಸನ್ಮಾನ ಪಡಿಬೇಕು ಎನ್ನುವ ಹಾಗೆ ವೇದಿಕೆಗೆ ಬಂದು ಕುಳಿತಂತಹ ಆ ನವಿಲು ಆಶ್ಚರ್ಯಪಟ್ಟಿತು.
ಹಾ,
ಯಾಕೆ ಗೊತ್ತಾ?
ಯಾಕೆ?
ನವಿಲಿನ ಸನ್ಮಾನ ಕಾರ್ಯಕ್ರಮಕ್ಕೆ ಕೆಂಬೂತ ಅಭಿನಂದನಾ ಭಾಷಣ ಮಾಡ್ತಂತೆ.
ಹಾ, ಕೆಂಬೂತ ನವಿಲು ಯಾರ?
ಹಾ, ನವಿಲು ಯಾರ?
ಕುಣಿದದ್ದು ಯಾರು?
ನವಿಲ
ಅದೇ ಇಲ್ಲಿ.
ಕೊಡದವ್ರ
ಹಾ, ಹೌದಾ?
ಕೆಂಪೂತ ಯಾರು?
ಕೆಂಬೂತ ಯಾರು? ನಾನಾ? ಅಭಿನಂದ ಭಾಷಣ ಮಾಡ್ಲಿಕ್ಕೆ ನಾನು ಆಗ್ತಾ ಇಲ್ಲ.
ಕೆಂಬೂತಂದ್ರೆ ಅಂತ ಗೊತ್ತಾಯ್ತಾ
ಕೆಂಬೂತ ಅಂದ್ರೆ ಕುಪ್ಪಳ ಅಲ್ಲ,
ನೀನೇ.
ನೀನೇ ಕುಪ್ಪಳ.
ನಾವು
ನಾಳೆ ಮಕ್ಕಳೆಲ್ಲ ಗಂಡು ಕೂಡಲೇ ಕುಪ್ಪಳ ಕುಪ್ಪಳ ಅನ್ನೋದು.
ಕುಪ್ಪಳ ನಾನೀಗ.
ಹಾ, ಮತ್ತೆಂತದ್ದು?
ರಾಜಕುಮಾರಿ?
ಹಾ,
ನೀನು ಆಡಿದ ಮಾತು 100ಕ್ಕೆ 100 ಸತ್ಯ.
ಹ್ಮ್ ಹ್ಮ್
ಯಾಕೆಂದ್ರೆ ಒಂದು ಸ್ಥಾನವನ್ನ ಏರಬೇಕು ಅಂತ ಆದ್ರೆ, ಒಂದು ಸ್ಥಾನದಲ್ಲಿ ಕುಳಿತುಕೊಳ್ಳಬೇಕು ಅಂತ ಆದ್ರೆ ಅರ್ಹತೆ, ಮಾನದಂಡ ಇದೆಲ್ಲವೂ ಬೇಕಾಗುತ್ತದೆ.
ಹ್ಮ್ ಬೇಕಾಗ್ತದೆ.
ಅಲ್ಲ, ಅದೆಷ್ಟೋ ವರ್ಷಗಳ ಅನುಭವ ಎನ್ನುವುದು ಬೇಕಾಗುತ್ತದೆ.
ಹ್ಮ್ ಹಾ, ಹೌದು.
ಅದೂ ಅಲ್ಲ ಅಂತಾದ್ರೆ ತನ್ನ ಬದುಕಿನಲ್ಲಿ ಹಿನ್ನೆಲೆಯಾಗಿದ್ದಂಥ ಅನೇಕ ನಮ್ಮ ಪೂರ್ವಜರ
ಹಾ, ಒಂದು ವಂಶ ಪಾರಂಪರ್ಯ ಅನ್ನೋದು ಬೇಕಾಗುತ್ತದೆ.
ಎನ್ನುವುದು ಬೇಕಾಗುತ್ತದೆ.
ಹ್ಮ್ ಹಾ ಹಾ
ಆ ನೆಲೆಯಲ್ಲಿ ಯೋಚಿಸಿದ್ರೆ ಒಂದು ಕಾಲದಲ್ಲಿ ನಮ್ಮ ತಂದೆಯವರು ಈ ನಾಡಿಗೆ ಬೇಕಾಗಿ ಅನವರತವು ಸೇವೆ ಸಲ್ಲಿಸಿದವರು ಎಂಬಂತಹ ಗಟ್ಟಿಯಾದಂಥ ವಿಳಾಸವನ್ನು ಹೇಳಿಕೊಳ್ಳುವಲ್ಲಿ ನನಗೆ ಅವಕಾಶ ಉಂಟು.
ಹಾ ಹಾ ಹಾ, ಸರಿ.
ಕೇವಲ ಒಳ್ಳೆ ತಂದೆಗೆ ಮಗನಾಗಿದ್ದಾನೆ ಎಂಬ ಕಾರಣಕ್ಕೆ ಬೇಕಾಗಿ ಪದವಿಯನ್ನು ಕೊಟ್ಟದಲ್ಲ, ನನ್ನದ್ದಾದಂಥ ತೋಳಬಲವನ್ನು ಪ್ರದರ್ಶಿಸುವುದರ ಮೂಲಕವಾಗಿ ಅನೇಕರನ್ನ ಗೆದ್ದು ಚೆಟ್ಟಿಗಳಲ್ಲಿ ನಾನು ಶ್ರೇಷ್ಠ ಎಂಬ ಹಾಗೆ ಕಾಣಿಸಿಕೊಂಡದ್ರಿಂದ ನನಗೆ ಅಂಗರಕ್ಷಕ ಪದವಿಯನ್ನು ಕೊಟ್ಟವರಿದ್ದಾರೆ.
ಹಾ, ಮತ್ತೆ ಹ್ಮ್ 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 ಸರಿ.
ಹಾಗಂತ ಅಂಗರಕ್ಷಕ ಪದವಿಯನ್ನು ಕೊಟ್ಟಿದ್ದಾರೆ ಎಂಬ ಕಾರಣಕ್ಕೆ, ಕೊಟ್ಟಿದ್ದಾರೆ ಎಂಬ ಉದ್ದೇಶದಿಂದ ಅಲ್ಲಿ ಕುಳಿತುಕೊಂಡು ಕೆಲಸ ಮಾಡುವುದಲ್ಲ.
ಹ್ಮ್ ಹಾ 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 ಹಾ
ನನಗಿಷ್ಟರ ಮಟ್ಟಿಗೆ ಅರ್ಹತೆ ಉಂಟು. ಹಾಗಂತ ಪಡೆಯುವನು ನಾನು ಹೇಗಿರಬೇಕು, ಪಡೆದ ಮೇಲೆ ಹೇಗಿರಬೇಕು ಎಂಬ ಸತ್ಯವನ್ನು ಚೆನ್ನಾಗಿ ಅರ್ಥೈಸಿಕೊಂಡಿದ್ದೇನೆ.
ಹ್ಮ್ ಒಂದು ಸ್ಥಾನದಲ್ಲಿ ಕುಳಿತುಕೊಳ್ಬೇಕು ಅಂತ ಆದ್ರೆ ಕೇವಲ ಅರ್ಹತೆ ಇದ್ರೂ ಸಾಕಾಗುವುದಿಲ್ಲ.
ಗುಣನಡತೆ ಎನ್ನುವುದು ಪುಟವಿಟ್ಟ ಬಂಗಾರದ ಹಾಗಿರಬೇಕು, ಹೌದಾ?
ಹಾ ಹೌದೌದು. ಹಾ ಹಾ ಅದು ಹೇಗೆ?
ಅದಿದ್ರೆ ಅದಕ್ಕೊಂದು ಶೋಭೆ. ಹೇಗೆ?
ನಾವು ಹೇಳಿದ ಮಾತನ್ನು ಮತ್ತೊಬ್ಬರು ಕೇಳುವ ಹಾಗಿರಬೇಕು.
ಹಾ
ನಮ್ಮದ್ದಾದಂಥ ನಡೆ ನುಡಿಗಳೆನ್ನುವುದು ಮತ್ತೊಬ್ಬರು ಆಕ್ಷೇಪ ಮಾಡುವ ಹಾಗಿರಬಾರದು.
ಹ್ಮ್ ಅರ್ಧ ಹ್ಮ್ ಹ್ಮ್
ಮಾತ್ರವಲ್ಲ, ಮತ್ತೊಬ್ಬರ ತಪ್ಪನ್ನ ತಿದ್ದಿ ಹೇಳುವಂತ ಯೋಗ್ಯತೆ ಎನ್ನುವುದು ಆ ಸ್ಥಾನದಲ್ಲಿ ಕುಳಿತುಕೊಂಡವನು ಇರಬೇಕು.
ಬೇಕಾಗುತ್ತೆ. ಹಾಗಾದ್ರೆ ಈ ಅಂಗರಕ್ಷಕನ ಸ್ಥಾನಕ್ಕೆ ಏನೆಲ್ಲ ಗೊತ್ತುಂಟು?
ಖಂಡಿತವಾಗಿ ನಾನು ತಿಳಿದುಕೊಂಡಿದ್ದೇನೆ.
ಏನು?
ಹೇಗೆ ಗೊತ್ತಾ?
ಹಾ
ಅಂಗರಕ್ಷಕನಾಗಿ ಕರ್ತವ್ಯ ನಿರತನಾಗಬೇಕಾದ ಒಬ್ಬ ವ್ಯಕ್ತಿ ಮೊದಲು ಯೋಚಿಸಬೇಕಾದದ್ದು ನಾನು ಯಾರನ್ನ ರಕ್ಷಿಸುವುದಕ್ಕಾಗಿ ಇದ್ದೇನೆ ಎನ್ನುವುದು.
ಹ್ಮ್ ಹೇಗೆ? ಹಾ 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 ಹ್ಮ್ ಹಾ
ಯಾಕೆ ಗೊತ್ತಾ? ನಮ್ಮ ದೇಶವನ್ನು ರಕ್ಷಿಸುವಲ್ಲಿ ಗಡಿಯಲ್ಲಿ ಸೈನಿಕರು ಹೆಂಡತಿ ಮಕ್ಕಳು ಸಂಸಾರ ಎಂಬಂತ ಗೊಡವೆಯ ಕುರಿತಾಗಿ ಯೋಚಿಸದೆ, ಚಳಿ ಮಳೆ ಗಾಳಿ ಎನ್ನುವುದನ್ನು ಲೆಕ್ಕಿಸದೆ ಅನವರತವು ದೇಶಕ್ಕೆ ಬೇಕಾಗಿ ದೇಶ ಸೇವೆಯ ಈಶ ಸೇವೆ, ಜನಸೇವೆಯ ಜನಾರ್ದನನ ಸೇವೆ ಎಂಬ ಹಾಗೆ ಸೇವೆ ಮಾಡಿ ಒಂದೊಂದು ಸಂದರ್ಭದಲ್ಲಿಯೂ ತಮ್ಮ ಪ್ರಾಣವನ್ನು ದೇಶಕ್ಕಾಗಿ ಸಮರ್ಪಣಾ ಭಾವದಿಂದ ಹೇಗೆ ಸಮರ್ಪಿಸುತ್ತಾರೋ ಆ ವೀರ ಯೋಧನ ಹಾಗೆ ಒಬ್ಬ ಅಂಗರಕ್ಷಕನಾದವನು ಇರಬೇಕು.
ಹಾ ಹಾ ಹ್ಮ್ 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 ಹಾ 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 ಹೇಗೆ?
ಹೇಗೆ ಆ ಅಂಗರಕ್ಷಕನಾಗಿರ್ತಕ್ಕ ವ್ಯಕ್ತಿ ನಾಡಿನ ದೊರೆಗಾಗಲಿ, ದೊರೆಯ ಮಗನಿಗಾಗಲಿ, ದೊರೆಯ ಮಗಳಿಗಾಗಲಿ ಇರಬೇಕಾದವನು ಮಹಾರಾಜನ ರಕ್ಷಿಸುವುದಕ್ಕೆ ನಾನಿದ್ದೇನೆ.
ಹ್ಮ್ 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 ಹಾ
ಅಂತ ಅಪಾಯಗಳು ನಮ್ಮ ಬದುಕಿನಲ್ಲಿ ಎಂತಹದ್ದೇ ಬಂದರೂ ಸಹ ಅಪಾಯವನ್ನು ಲೆಕ್ಕಿಸದೆ ದೊರೆಗಳನ್ನು ಕಾಯುವಲ್ಲಿ ನಮ್ಮ ಪ್ರಾಣದ ಹಂಗನ್ನು ತೊರೆದು ಹೋರಾಟ ಮಾಡಿ ಅಂಗರಕ್ಷಕ ಪದವಿಗೆ ನ್ಯಾಯ ಒದಗಿಸಿಕೊಡುವಲ್ಲಿ ಕಟಿಬದ್ಧನಾಗಿರಬೇಕು.
ಹ್ಮ್ ಹ್ಮ್ ಹೇಗೆ?
ಹೇಗೆ ಕೇಳಿ, ಶಿರದ ಮೇಲೆ ಕತ್ತಿ ತೂಗುವುದು, ತಮ್ಮ ತಲೆ ಮೇಲೆ ಕತ್ತಿ ತೂಗುತ್ತಾ ಇರ್ತದೆ.
ಹ್ಮ್ ಹ್ಮ್
ಇದರ ಅರ್ಥ ಅಪಾಯ ಎನ್ನುವುದು ನಮ್ಮ ಬಳಿಯಲ್ಲೇ ಉಂಟು ಎಂಬುದೇ ಅರ್ಥ.
ಎಷ್ಟೊತ್ತಿಗೂ ಬರಬಹುದು.
ನನ್ನ ಸಾವು ನನ್ನ ಕಣ್ಮುಂದೆ ಇದೆ ಎಂಬುದು ಗೊತ್ತಿದ್ರು ಸಹ ಅದನ್ನು ಲೆಕ್ಕಿಸದೆ ನಿರ್ಭೀತಿಯಿಂದ ಯಾವಾತ ಹೋರಾಟ ಮಾಡುವಲ್ಲಿ ಮುಂದಾಗುತ್ತಾನೋ, ಒಬ್ಬ ನಾಡಿನ ದೊರೆಯನ್ನ ರಕ್ಷಿಸುವಲ್ಲಿ ಕಟಿಬದ್ಧನಾಗಿರ್ತಾನೋ ಅವನೇ ನಿಜವಾದಂಥ ಅಂಗರಕ್ಷಕ.
ಹ್ಮ್ ಸಾಕು. ಆಡಿದ ಮಾತು ಎಷ್ಟು ಎನ್ನುವುದು ಮುಖ್ಯ ಅಲ್ಲ, ಆ ಆಡಿದ ಮಾತಿನಲ್ಲಿ ಎಷ್ಟು ಗಟ್ಟಿ ವಿಶ್ವಾಸ ಉಂಟು ಎನ್ನುವ ಹಾಗೆ, ವಿಷಯ ಉಂಟು ಎನ್ನುವ ಹಾಗೆ.
ಹಾ ಹ್ಮ್ ಹಾ
ಈ ಹೊತ್ತಿಗೆ ನೀನಾಡಿದ ಮಾತಿನಿಂದ ನನ್ನ ಪ್ರಾಣಕ್ಕೊಂದು ಭರವಸೆ ಬಂತು.
ಹಾ
ನೀನಿರುವಲ್ಲಿವರೆಗಾಗಿ ನನ್ನ ಪ್ರಾಣಕ್ಕೆ ಯಾವ ತೊಂದರೆ ತೊಡಕು ಆಗುವುದಿಲ್ಲ.
ಖಂಡಿತ.
ಪ್ರಾಣಕ್ಕೆ ಭರವಸೆ ಬಂತು, ಇನ್ನು ಮಾನಕ್ಕೆ ಅಲ್ಲೂ ಉಂಟು.
ಅಂದ್ರೆ ಆ ಪ್ರಶ್ನೆ ಉಂಟಾ ಇಲ್ಲಿ? ಯಾವುದು?
ನಾನು ಜಾಗ್ರತೆ ಮಾಡುವುದು ಆ ಕಾರಣಕ್ಕಾಗಿ.
ಯಾವ ವಿಷಯ?
ನಾನೊಬ್ಬಳು ಹೆಣ್ಣಲ್ವಾ?
ಹಾ
ಹೆಣ್ಣಾದಂತಹ ನನ್ನ ಜೊತೆಗೆ ಇರುವಂತಹ ಸಂದರ್ಭ, ಈಗ ಏಕಾಂತದಲ್ಲಿ ಇರುವಂತಹ ಸಂದರ್ಭ ಒದಗಿ ಬಂದೀತು.
ಹಾ ಹ್ಮ್ ಏಕಾಂತದಲ್ಲೂ ಇರಬಹುದು, ಭೂಕಾಂತದಲ್ಲೂ ಇರಬಹುದು.
ಆ ಹೊತ್ತಿಗೆ ಎಲ್ಲಿಯಾದರೂ ನನ್ನನ್ನು ನೋಡಿ ಇದು ಪ್ರಾಯ ಸಮರ್ಥನಾದಂತಹ ನಿನಗೆ ಯಾವ ಭಾವನೆ ಉಂಟಾಗುವುದಿಲ್ವಾ?
ಹಾ ಹ್ಮ್ ಹ್ಮ್
ಅಲ್ಲ, ನಿನ್ನಿಂದ ನನಗೇನು ತೊಂದರೆ ಆಗುವುದಿಲ್ವಾ?
ಹಾಗೊಂದು ಪ್ರಶ್ನೆ ಹುಟ್ಟಿ ಬರ್ತದ? ನೀವು ಆ ಕುರಿತಾಗಿ ಯೋಚಿಸುತ್ತಾ ಅಗತ್ಯ ಇಲ್ಲ.
ಹಾ, ಯಾವುದು?
ನಿಮ್ಮಲ್ಲೇ ಕೇಳ್ತೇನೆ, ಚಳಿಗೆ ಬಂಡೆ ಕರಗ್ತದ?
ಇಲ್ಲ, ಇಲ್ಲ, ಇಲ್ಲವೇ ಇಲ್ಲ.
ಗಾಳಿಗೆ ಬಂಡೆ ಕರಗ್ತದ? ಮಳೆಗೆ ಕರಗ್ತದ? ಬಿಸಿಲಿಗೆ ಕರಗ್ತದ?
ಅದು ಅಚಲವಾಗಿರ್ತದೆ.
ಆ ಒಬ್ಬ ಅಂಗರಕ್ಷಕನಾದವನ ನಿಲುವೆನ್ನುವುದು ಅಚಲವಾಗಿರಬೇಕು.
ಹಾ ಹಾ
ಪರಿಸ್ಥಿತಿ ಎಂತಹದ್ದೇ ಇದ್ದರೂ ಸಹ ತಮ್ಮ ಮನಸ್ಸನ್ನು ಮತ್ತೊಂದು ವಿಷಯದ ಕುರಿತಾಗಿ ಹರಿಯಗೊಡದೆ ಮಾಡುವಂತಹ ಕರ್ತವ್ಯದ ಕುರಿತಾಗಿ ಜಾಗ್ರತೆ, ಕೆಲಸದ ಕುರಿತಾಗಿ ಶ್ರದ್ಧೆ ಉಂಟು ಅಂತಾದ್ರೆ ಅವನ ಮನಸ್ಸಲ್ಲಿ ಯಾವುದೇ ಕಾರಣಕ್ಕೂ ಕೆಟ್ಟ ಭಾವಗಳು ಮೂಡುವುದಕ್ಕೆ ಸಾಧ್ಯ ಇಲ್ಲ.
ಹಾ ಹ್ಮ್ ಹ್ಮ್ ಅಲ್ಲ, ಈಗ ದಾಕ್ಷಿಣ್ಯ ಮಾಡಿಕೊಳ್ಬೇಡ. ಈಗ ನಾನು ರಾಜಕುಮಾರಿ ಆ ವಿಷಯವನ್ನು ಬದಿಗಿಡು.
ಹೌದು, ರಾಜ್ಕುಮಾರ್ ಅಂತ ಬದಿ ಹಾಕಿ ಬೇಡ, ಯಾರಾಗಲಿ ಬೇಡ.
ನಿನ್ನ ಬದಿಗೆ ಹಾಕುದು
ಅಲ್ಲ,
ಎಂಬ ವಿಷಯವನ್ನು ಬದಿಗಿಡು.
ಆ ವಿಷಯ ಬದಿ
ಈಗ ನೀನೊಬ್ಬ ಅಂಗರಕ್ಷಕ ಅನ್ನೋ ವಿಷಯವೂ ಬದಿಗಿರ್ಲಿ.
ಅದು ಬದಿ ಹಾಕಿ ನಾನು ಹಂಗಾರೆ.
ಈಗ ನಾನೊಬ್ಳು ಪ್ರಾಯ ಸಮರ್ಥ ಹೆಣ್ಣು, ನೀನೊಬ್ಬ ಪ್ರಾಯ ಸಮರ್ಥ ಗಂಡು.
ಹೌದು ಕೊಂಡು
ಉಪ್ಪು ಖಾರ ಹುಳಿ ತಿನ್ನುವ ದೇಹ. ಎಲ್ಲಿಯಾದ್ರೂ ಅಂತ ಸಂದರ್ಭದಲ್ಲಿ ನನ್ನನ್ನು ಕಂಡು ಏನೂ ಅನಿಸುವುದೇ ಇಲ್ವಾ?
ಹೌದಾ?
ಏನೂ ಅನ್ನಿಸುವುದಿಲ್ಲ ಅಂತ ಹೇಳ್ತೇನೆ. ಯಾಕೆ ಕೇಳಿ, ನಾವು ಈ ಮಣ್ಣಿನ ಸಂಸ್ಕೃತಿಯನ್ನು ಚೆನ್ನಾಗಿ ಅರ್ಥೈಸಿಕೊಂಡು ಬರ್ತೇವೆ.
ಹಾ ಹಾ
ನಮ್ಮ ದೇಶದ ಪರಂಪರೆ ಹೇಗೆ ಗೊತ್ತಾ, ಪದ್ಧತಿ ಹೇಗೆ ಗೊತ್ತಾ?
ಹೇಗೆ ಹೇಗೆ?
7 ವರ್ಷದ ಹೆಣ್ಣು ಮಗುವಿಂದ ಹಿಡಿದು 70 ವರ್ಷದ ವೃದ್ಧೆಯನ್ನು ಸಹ ಅಮ್ಮ ಎಂದು ಕರೆಯುವಂತಹ ಪವಿತ್ರವಾದ ಸಂಸ್ಕೃತಿ ಹುಟ್ಟಿಕೊಂಡದ್ದು ನಮ್ಮ ಭಾರತ ದೇಶದಲ್ಲಿ.
ಹ್ಮ್ ಹೌದಾ?
ಅಂತ ಪುಣ್ಯ ಭೂಮಿಯಲ್ಲಿ ಹುಟ್ಟಿದಂತಹ ನಾನು ಯಾವುದೇ ಕಾರಣಕ್ಕೂ ಅನ್ಯತ್ರ ಯೋಚಿಸದೆ ನಿನ್ನ ಕುರಿತಾಗಿ ಕೆಟ್ಟ ಭಾವವನ್ನು ಬೀರದೆ ತರುಣಿ ಎನ್ನುವರ ಸಿರಿ ಲಕ್ಷ್ಮೀ ದೇವಿಯ ಹಾಗೆ ಪೂಜಿಸುವಂತ ಸಂಸ್ಕಾರ ಸಂಸ್ಕೃತಿ ನನ್ನದು.
ಹಾ ಹಾ ಅಲ್ಲ, ಇಷ್ಟು ಚಂದದ
ಇಷ್ಟು ಚಂದ ಇತ್ತು,
ನಾಯಿ ಮರಿಯ
ಇಷ್ಟು ಚಂದ ಇತ್ತು ಅಂತ
ನೋಡ, ನಾ ಹೊಡೆದು ಕೊಂದಾಗ್ತೇನೆ ನಿನ್ನ. ಹಾ ಮತ್ತ
ನಾನು ಎಂತ ಬಾರ್ಸ್ಮೇಲೆ ಅಲ್ಲ,
ಆ ಥರ ಎಲ್ಲ ಮಾತಾಡ್ತೀನಿ.
ಇಷ್ಟು ಇಷ್ಟು ಚಂದದ ನನ್ನನ್ನು ನೋಡಿ ಏನು ಅನಿಸೋದೇ ಇಲ್ವಾ?
ಆಗ ಬಾರ್ಸ್ಮೇಲೆ ನೀವು. ಹೌದಾ?
ನನಗೇನೂ ಅನಿಸುವುದಿಲ್ಲ.
ಅನ್ಸುದೇ ಇಲ್ಲ.
ಎಂತ
ಅಯ್ಯೋ
ಏನೆಂಬೆ ಮೂಢ ಏನೆಂಬೆ ಏನೆಂಬೆ ಮೂಢ ಏನೆಂಬೆ ಏನೆಂಬೆ ಮೂಢನೇ ಪೌರುಷವಿಲ್ಲವೇ ನಿನಗೆ? ಏನೆಂಬೆ ಮೂಢನೇ ಪೌರುಷವಿಲ್ಲವೇ? ಏನಾಚಿಯಳ ಹಾ ಹಾ ಹಾ
ಕರ್ಮನೆ ನಂದು
ನಿನ್ನದು ಹೋಗಿ ಸಾಹಿತ್ಯ
ಏಳಾಚಿಯಳ ಮೋಹ ಮೀರಲು ಸರಿಯೇ? ಆಳುವ ಮೀಸೆಯು ಸೋಗಿನ ಮೇಲಿ, ನಿನ್ನ ಆಳುವ ಮೀಸೆಯು ಸೋಗಿನ ನೇರೈ, ರಾಣೆಯ ಮುಂದಿಂತ ನಾಟಕ ಏಕೆ?
ಈ ಬಾಸ್ತಿಗೆ ಅವ್ರದ್ದಲ್ವ?
ಮಧ್ಯೆ ನಂದ.
ಕಾಣುವ ಮೀಸೆಯು ಸೋಗಿನ ನೇರೈ, ರಾಣಿಯ ಮುಂದಿಂತ ನಾಟಕ ಏಕೆ? ಏ ಮೂಡ ನಿಲ್ಸ.
ಊಟ ಏನು ಊಟ?
ನೀ ಏನೆಂಬೆ ಮೂಡ ಏನೆಂಬೆ?
ಸಂಬಂಧ ಇಲ್ಲ ಮಾರಾಯ.
ಹೌದಪ್ಪ, ಎಲ್ರೂ ಹೇಗೆ?
ನೀನೇ ಹೀಗ
ಹಾ ಅದಲ್ಲ, ಹಾ
ಅಯ್ಯೋ, ಎಂತ ಕುಣಿತ ಗೊತ್ತ ನಂಗೆ, ಒಳ್ಳೆ ಕುಣಿತ ನಂಗೆ.
ಕೊನೆ ಹೇಳುದ್ರಲ್ಲ ಗೊತ್ತಾಯ್ತು. ಕೊಣತಲ್ಲ, ಕುಣಿತಲ್ಲ, ಕೊಣತ.
ಕುಣಿತ
ನೀನು ಕೊಣತವೇ ಒಳ್ಳೇದು. ಹಾ
ಜಾಗ್ರತೆ ಮಾಡ್ತಾರೆ, ಅವ್ರು ತಪ್ಪಿದ್ರೆ ಯಾರಿಗೆ ಬರುತ್ತಲ್ಲೇ ಜಾಸ್ತಿ.
ಅದಲ್ಲ, ಇದು ನನಗೆ ಏನು ಏನು ಒಮ್ಮೆ ಏನು ಅಂತ ಗೊತ್ತಾಗದೆ ಹೋಯ್ತು.
ಏನು ಎಂತ ಆಯ್ತು ಅಂತ ಗೊತ್ತಾಗಲ್ಲ.
ನನಗೂ ಅದೇ ಸಮಸ್ಯೆ ಆಗಿದೆ ಈಗ.
ಈಗ ಗೊತ್ತಾಯ್ತು, ಇದು ನಾಟಕ.
ಇದು ನಾಟಕ ಇದೆ.
ಹೌದಾ?
ನಾನು ಆಟ ಅಂತ ಹೇಳ್ದೆ, ನಾಟಕ ಇಷ್ಟದಲ್ಲಿ ಮಾಡೋದ?
ನೀ ಹೇಳಿದ್ದು ಸರಿ. ಬದುಕೆಂಬ ಆಟದಲ್ಲಿ ಇವ ನಾಟಕ ಮಾಡ್ತಾ ಇದ್ದಾನೆ.
ಓ, ಬದುಕೆಂಬ ನಾಟಕದಲ್ಲಿ ಒಂದೊಂದು ಆಟ
ಹೌದಾ? ಎಲ್ಲ ಹಿಂದೆ ಮುಂದೆ ಮಾಡ್ತಾ ಇತ್ತಲ್ಲ ಮಾರ.
ಅಲ್ಲ, ಬದುಕೆಂಬ ಆಟದಲ್ಲಿ ಒಂದೊಂದು ನಾಟಕ.
ಹೌದಾ? ಹೇಗೆ ಕೇಳು.
ಹೇಗೆ?
ಅವ ಹೇಳಿದ್ದು ಕೇಳಿದ್ಯಾ? ನನಗೆ ಏನೂ ಅನಿಸುವುದಿಲ್ಲ, ಏನೂ ಅನಿಸುವುದಿಲ್ಲ, ಏನು ಅನಿಸುವುದಿಲ್ಲ ಅಂತ.
ಹೌದಾ? ಹೌದಪ್ಪ.
ಅದು ಬಹುಶಃ ಹೀಗಿರ್ಬಹುದು, ನಾನು ರಾಜಕುಮಾರಿ ಎದುರಿನಲ್ಲಿ ಒಳ್ಳೆ ಸಂಭಾವಿತ ಎನ್ನುವ ಹಾಗೆ ತೋರಿಸಿಕೊಳ್ಬೇಕು ಎನ್ನುವ ಕಾರಣಕ್ಕಾಗಿ ಈ ರೀತಿಯಾದಂತಹ ನಾಟಕ ಮಾಡ್ತಾ ಇದ್ದಾನೆ.
ಏನು ಇರ್ಬೋದು.
ನೋಡು, ಪ್ರಾಯ ಸಮರ್ಥನಿದ್ದಾನೆ, ಹೌದಾ?
ಹೌದಪ್ಪ.
ನೋಡ್ಲಿಕ್ಕೆ ಅಷ್ಟು ಚಂದ ಇದ್ದಾನೆ, ಒಳಗೆ ಬರು ಟೊಳ್ಳ ಅಂತ ಅನಿಸ್ತದೆ ಅಲ್ವಾ?
ಏನು ಚಂದಿದ್ದ, ಒಳ್ಳೆ ಟೊಳ್ಳೆ.
ಅಲ್ಲದೆ ಹೋದ್ರೆ ಈ ರೀತಿಯಾಗಿ ಮಾತನಾಡ್ತಾನೆ ಅಂತ ಆದ್ರೆ ಪೌರುಷ ಇದ್ದವ ಅನ್ನಿಸುವುದು ಸಹಜವೇ.
ಹಾ ಹಾ ಹೌದಪ್ಪ,
ಅದನ್ನು ನೇರವಾಗಿ ಹೇಳಿಕೊಳ್ಳಬಹುದಿತ್ತು. ಈ ರೀತಿಯಾಗಿ ನಾಟಕ ಮಾಡ್ತಾ ಇದ್ದಾನೆ ಅಂತ ಆದ್ರೆ ನಿನ್ನಲ್ಲೇ ಕೇಳ್ತೇನೆ ಮಾಣಿಕ್ಯ,
ಹೇಳ್ಬೋದು. ಹೌದಪ್ಪ.
ಏನು?
ಈಗ ತೋರ್ಪಡಿಕೆಗಿರುವುದೆಲ್ಲವೂ ಸತ್ಯ ಅಲ್ಲ.
ಅಲ್ಲ,
ಹಾಗೆಯೇ ನಿನ್ನ ಮುಖದ ಮೇಲಿರುವಂತಹ ಮೀಸೆ, ಅದು ಮೀಸೆ, ಅದು ಮೀಸೆ ಹಾಗಿರುವುದಾ?
ಹಾ ಅದು ಮೀಸೆ ಅಲ್ಲ, ಹಾಗಿರುವುದಾ?
ಹಾಗಿರ್ಬೇಕು ಹೇಳು.
ಮೀಸೆ ಅಂತ ಹೇಳಿದ್ರೆ ಹೇಗಿರ್ಬೇಕು ಕೇಳು.
ಹೇಗೆ ಬೇಕು ಗೊತ್ತಾ?
ಮೀಸೆ ಅಂತ ಹೇಳಿದ್ರೆ ಹೀಗೆ.
ಅಕ್ಕನ ಎಂತ ಕತೆ, ರಕ್ತ ಬರದ ತೆಗ್ದಿಯಲ್ಲ ಅಕ್ಕನ. ಕಷ್ಟಪಟ್ಟು ನಾನು ಹಚ್ಕೊಂಡು ಬಂದಿದ್ದೆ, ಅದು ತೆಗ್ದೆ
ಹಚ್ಕೊಂಡು ಬಂದ್ರೆ ರಕ್ತ ಬರೋದಿಲ್ಲ.
ಎಂತ ವಿಷಯ ಅಂತದ?
ಅಲ್ಲ. ನನ್ನ ಮೀಸೆ ತೆಗೆದು ನಾನು ಹಚ್ಕೊಂಡಿದ್ದು.
ಮೀಸೆ ಹಚ್ಚಿಕೊಂಡದ್ದ ಎಂತದ್ದ? ನೀ ಹೇಳುದು ಅರ್ಥ ಮೀಸೆ ನಂಗೆ
ಇಲ್ಲ, ನನಗೆ ಮೊದಲಿಂದ ಮೀಸೆ ಬರಲಿಲ್ಲ, ಹಾಗಾಗಿ ಹಚ್ಕೊಂಡೇ ತಿರುಗುದೀಗ.
ಹೌದಾ? ಓ, ಅದಕ್ಕೆ ಅವ್ರು ಆವಾಗಿಂದ ನಿನ್ನ ನೋಡ್ಕೊಂಡು,
ನಿನಗೆ ಮೀಸೆ ಬರ್ಲೇ ಇಲ್ವಾ?
ಅದಕ್ಕೆ ಅವ್ರು ನಿನ್ನ ನೋಡಿ ಆವಾಗಲೇ ಆ
ನಾನು ಯಾರು ಗೊತ್ತಾ,
ಜಿತೇಂದ್ರ, ಮೀಸೆ ಹಚ್ಕೊಳ್ಳೋದು ಯಾಕ?
ಆ ಅಂತ ಹೇಳ್ತಾ ಇದ್ರಪ್ಪ.
ಯಾಕೆ ಹಚ್ಕೊಳ್ಳೋದು?
ಈಗ ಮದುವೆ ಆಗ್ಬೇಕಲ್ಲ, ನೀನು ಮೀಸೆ ಎಲ್ಲ ಯಾರು ಹೆಣ್ಣು ಕೊಡದಿದ್ರೆ ಕಷ್ಟ ಅಲ್ಲ, ಹಾಗಾಗಿ ಮೀಸೆ ಹಚ್ಕೊಂಡು ತಿರುಗುದೀಗ.
ಹಾ ಹಾ, ಶೇ, ಈಗ ಮರ್ಯಾದೆ ಹೋಯ್ತಲ್ಲ ಮಾರಾಯ.
ಮರ್ಯಾದೆ
ಹೌದು, ಮರ್ಯಾದೆ ಹೋಯ್ತು ಅಂದ್ರೆ ಮತ್ತೆಲ್ಲಾದ್ರೂ ಆತ್ಮಹತ್ಯೆ ಮಾಡ್ಕೋಬೇಡ.
ಯಾರು ನಾನು ಆತ್ಮಹತ್ಯೆ ಮಾಡ್ಕೊಳ್ಳೋದ? ನನ್ನ ಸ್ವಾಭಿಮಾನಕ್ಕೆ ಯಾವತ್ತೂ ಧಕ್ಕೆ ತಗೊಳ್ಳೋದಿಲ್ಲ ನಾನು.
ಹಾ, ಧಕ್ಕೆ ಬಂದ್ರೆ ಹಾ
ಒಂದು ಹೋದ್ರೇನು ಧಕ್ಕೆ ಬಂದ್ರೆ ನಾನು ಮತ್ತೊಂದು ತಗುದೇ ಬೇಡ, ಈಗ ಬೇಡವೇ ಬೇಡ, ಯಾವ ತಲೆ ಬಿಸಿ ಬೇಡ.
ಬಿಸಾಡು ಬಿಸಾಡು.
ಬಿಸೋಕೆ ನಾನು ಯಾರ ಹತ್ರ ಬೇಡ್ಕ ಬಂದದ್ದು.
ನೀ ಬಟ್ಟೆ ತಗೋಬೇಡ.
ಜಿತೇಂದ್ರ,
ಇಷ್ಟು ಕಷ್ಟ ಪಡ್ಕೊ ಈ ವರ್ಷ ಇಟ್ಟು ಕೈಕಲ್ಲ ಇದ್ರಿಗೆ
ಈಗ ಒಳ್ಳೆ ಕಾಣ್ತಿದೆ.
ಬೇಡ, ಅದೇ ಬೇಡ.
ಅವ ಬಿಡು, ಯಾಕೆ ಕೇಳು, ಅವನ ಸ್ಥಾನವೇ ಅಷ್ಟು. ಅದು ಕೆಳಗಿದ್ದದ್ದು ಎಂತ ಮಾಡಿ ಸಾಯ್ತದೆ ಹೇಳು, ಅದೊಂದು ವಿಷಯವೇ ಅಲ್ಲ.
ಓಯ್ ಓಯ್, ಬಾಯಿ ಬಂತಂದ್ರೆ ಏನು ಹೇಳ್ತೀರಲ್ಲ
ಹೌದು, ಅವನಿಗೆ ಹೇಳ್ತಾ ಇದ್ದೇನೆ, ಅವನಿಗೆ ಜೋರು ಮಾಡ್ತಾ ಇದ್ದೆ.
ಅವನು? ಹೌದಾ?
ಹೌದಾ? ನೀ ಕೇಳು ಕೇಳು.
ಯಾರಿಗೆ ಬೈತ್ರಿ ಯಾರಿಗೆ ಅಂತ ಹೇಳ್ತೀರಿ ಹೇಳ್ತೀಯ?
ಅವ ಇದುವರೆಗೂ ನಮ್ಮ ಜೊತೆಗಿದ್ದಾನೆ, ಹೌದು.
ಹಾ,
ಅವನನ್ನು ಯಾವಾಗಲೂ ಅವ ಒಬ್ಬ ಗಂಡು ಎನ್ನುವ ಹಾಗೆ ನಾವು ಭಾವಿಸಿಕೊಂಡದ್ದಿಲ್ಲ.
ಗೊತ್ತಾಯ್ತಾ ನೀವು?
ಎಂತ
ನಾನೀಗ ಹೇಳ್ತಾ ಇರುವುದು ಯಾರಿಗೆ? ಅವನಿಗೆ ಬೈತಾ ಇರುವುದು.
ಹೌದಾ?
ಹೌದೌದು, ಅವನು ನಮ್ಮ ಜೊತೆಗಿದ್ದಾನೆ ಅಂತ ಆದ್ರೆ ನಮ್ಮ ಹಾಗೆ ಅವನು ಎನ್ನುವ ಹಾಗೆ ಭಾವಿಸಿಕೊಂಡ ಜೊತೆಯಲ್ಲಿ ಇರಿಸಿಕೊಂಡದ್ದು.
ಹಾ ಹಾ
ಅವನಿಂದ
ಹ್ಞೂ ಅಕ್ಕ.
ಅವನಿಗೆ ಜೋರ್ ಮಾಡ್ತಾ ಇದ್ದೇನೆ, ನಿನ್ಗೆ ಗೊತ್ತಾಗೋದಿಲ್ವೇನಾ?
ಹಂಗಲ್ದ
ಅವನ ಕತೆ ಬಿಡ, ನಿನ್ನಲ್ಲಿ ಕೇಳ್ತೇನೆ, ನೀನು ಅವನ ಹಾಗೆ ಗಂಡ ಅಲ್ಲ ಮತ್ತೊಂದ?
ಹಠಮಾರಿ ಹೆಣ್ಣೆಂದು ಸೆಳೆವರೆಲ್ಲ, ಹಠಮಾರಿ ಹೆಣ್ಣೆಂದು ಸೆಳೆವರೆಲ್ಲ, ನಿನ್ನ ಕಾಲಕ್ಕೆ ಬರುವ ಹೊನ್ನಾಸೆ ಇಲ್ಲದೆ.
ರಾಜಕುಮಾರ ಶಿವ, ಅತಿ ಆಯ್ತು ನಿನ್ನ ಮಾತೆನ್ನುವುದು.
ಆ
ಮಿತಿ ಮೀರಿದ ಮಾತು ನಿನ್ನ ಅಧಪತನಕ್ಕೆ ಕಾರಣವಾಗ್ತದೆ ಎಂಬುದನ್ನು ಯಾವ ಕಾಲಕ್ಕೂ ಮರಿಬೇಡ. ಏನಂದ ನೀನು ನನ್ನ ಗಂಡುತನದ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೀಯಾ? ನಾನು ಗಂಡ ಷಂಡನ ಎನ್ನುವುದು ನಿನ್ನಲ್ಲಿ ಹೇಳಿಕೊಳ್ಬೇಕಾದಂತ ಅಗತ್ಯ ಇಲ್ಲ.
ಹಾ
ನನ್ನನ್ನು ಹೆತ್ತ ತಂದೆ ತಾಯಿಗಳು ನನ್ನನ್ನು ಗಂಡು ಮಗ ಅಂತ ಪಡೆದಿದ್ದಾರೆ. ಗಂಡು ಮಗನ ವ್ಯವಹಾರವನ್ನು ನಾನು ಮಾಡ್ತಾ ಇದ್ದೇನೆ. ಗಂಡುತನಕ್ಕೆ ಪ್ರತ್ಯೇಕವಾದ ಕೆಲಸವನ್ನು ಮಾಡ್ತಾ ಇದ್ದೇನೆ ಮತ್ತೆ ವಿಶ್ವಾಸ ಅವರಿಗುಂಟು ಬಿಟ್ರೆ ನಿನಗೆ ನಾನು ಗಂಡು ಮಗ ಎನ್ನುವುದನ್ನು ಪ್ರಕಟಿಸಬೇಕಾದ ಅವಶ್ಯಕತೆ ಇಲ್ಲ. ಅನಿವಾರ್ಯತೆ ನನ್ನ ಬದುಕಿನ ಬರುವುದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್ ಏನು?
ಈಗ ಮತ್ತೊಂದು ಮಾತನ್ನು ಹೇಳಿದಿ, ಮುಖದ ಮೇಲೆ ಇದ್ದದ್ದು ಮೀಸೆ, ಅದು ಹುಟ್ಟಿದ್ದ ಹಚ್ಚಿದ್ದ, ಇದು ನೀನು ಕೇಳಲೇಬಾರದು.
ಹಾ ಹಾ ಹಚ್ಕೊಂಡದ್ದು. ಹ್ಮ್ ಯಾಕೋ?
ಯಾಕೆ ಕೇಳು?
ಹಾ ಹಾ
ಪೌರುಷದ ವಿಷಯ ಬಂದಾಗ, ಪಂಥದ ವಿಷಯ ಬಂದಾಗ ಗಂಡು ಮಕ್ಕಳಿಗೆ ಕೈ ಹೋಗುವುದು ಎಲ್ಲಿಗೆ ಗೊತ್ತಾ?
ಹಾ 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 ಹಾ
ಮೀಸೆಯ ಮೇಲೆ. ಅದರ ಅರ್ಥ ಅದು ಪೌರುಷದ ಪತಾಕೆ ಅಂತ ಕರೆಸಲ್ಪಡ್ತದೆ.
ಹ್ಮ್
ಏ, ಅದರ ಬಗ್ಗೆ ಭಾಷಣ ಮಾಡ್ಲಿಕ್ಕೆ ಹೋಗಬೇಡ ನೀನು.
ಯಾಕೆ?
ಯಾಕೆ ಹೇಳು? ಹುಟ್ಟಿ ಸಾಯೋ ತನಕ ಮೀಸೆ ಬರೆದ ಜಾತಿ ನೀವು, ಆದ್ರಿಂದ ಆ ಬಗ್ಗೆ ಭಾಷಣ ಮಾಡ್ಲಿಕ್ಕೆ ಬರಬೇಡ. ಏಯ್, ನಿನಗೊಂದು ಮಾತ್ರ ಹೇಳ್ತೇನೆ ಕೇಳು.
ನೀನಾಗದು ಬೇಡ, ನಾನು ನೀನು ಒಂದೇ.
ಯಾಕೆ? ನೀನು ಯಾಕೆ ಒಂದಾಗುದ?
ಅದು ಹಾಗೆ.
ನಾನು ಅಂಗರಕ್ಷಕ ಪದವಿಯನ್ನು ಪಡೆದಂತ ಕಾಲಕ್ಕೆ ಮಹಾರಾಜ ನನಗೆ ಏನ್ ಹೇಳಿದ್ದಾರೆ?
ಹಾ ಏನು?
ಪ್ರಾಮಾಣಿಕವಾದ ಕೆಲಸ ಮಾಡಿಕೊಂಡಿರ್ಬೇಕು ಅಂತ ಹೇಳ್ತಾರೆ ಬಿಟ್ರೆ ನೀನ್ ಹೇಳ್ತಲ್ಲ ಕೇಳಿಕೊಂಡು ಬಿದ್ದಿರ್ಬೇಕು ಎಂಬ ಹಾಗೆ ನಿರ್ಬಂಧವನ್ನು ನನ್ನ ಹೇರಲಿಲ್ಲ.
ಹಾ ಆಯ್ತಲ್ಲ, ಈಗ ಎಂತ ಮಾಡುವ?
ಈಗ ಅರೆ ಕ್ಷಣ ನಾನು ನಿಲ್ಲುವುದಿಲ್ಲ.
ಹಾ ಹಾ
ನನ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ಅಲ್ಲಿ ಯಾವ ಕಾಲಕ್ಕೂ ನಿಲ್ಲುವುದಿಲ್ಲ.
ಹಾ ಹಾ ಹೌದಾ?
ಕೆಲಸ ಎಲ್ಲಿ ಬೇಕಾದ್ರೂ ಸಿಗ್ತದೆ, ಸಂಭಾವನೆ ಎಲ್ಲಿ ಬೇಕಾದ್ರೂ ಸಿಗ್ತದೆ.
ಹೆಚ್ಚು ಕೊಟ್ರೆ
ಆದ್ರಿಂದ ಹೋಗ್ತಾರೆ.
ಆಚಾರ ಆಚಾರ
ನಾನು ಮೈ ಮುಟ್ಲಿಕ್ಕೆ ನಿನಗೆಲ್ಲಿಂದ ಬರ್ತದೆ ಯೋಗ್ಯತೆ?
ಎಷ್ಟು ಬೇಗ ಹೋಗುದು ಆಚಾರ?
ಆಚಾರ್ಯ
ಆಚಾರ ಆಚಾರ ಸದಾಚಾರ, ಆಚಾರದಲ್ಲಿ ವಿಚಾರದಲ್ಲಿ ಸದಾಚಾರ ಅಲ್ಲವೇ ನೀವು?
ಸದಾಚಾರ್ಯ ಅವ್ರ ಅಪ್ಪಯ್ಯ.
ಯಾರು
ಹೌದು.
ಏ, ಆ ಜಾತಿಯಲ್ಲಿ ಹುಟ್ಟಿಕೊಂಡಿರ್ಬೇಕು ಅಂತಿಲ್ಲ.
ಹಾ
ಮಾಡುವಂತ ವ್ಯವಹಾರ ಮೂಲಕವಾಗಿ, ವ್ಯಕ್ತಿಯ ಆಚಾರದ ಮೂಲಕವಾಗಿ ಅವನನ್ನು ಆಚಾರ್ಯ ಪದವಿಗೆ ಕರೆದುಕೊಂಡು ಹೋಗ್ತಾನಂತೆ.
ಹಾ ಹೌದು ಆಚಾರ್ಯ, ಯಾವ ಕೇಳಲಿಲ್ಲ.
ಕತೆ ನೀನು ಕೇಳಿಲ್ವಾ? ಪುರಾಣ ಇತಿಹಾಸದ ಕಥೆಗಳು. ಏ, ಆಚಾರ್ಯ ಭೀಷ್ಮರು, ಆಚಾರ್ಯ ದ್ರೋಣರು,
ಹಾ ಭೀಷ್ಮ ನೋಡಿ ಆಚಾರ್ಯ, ಆಚಾರ್ಯ ಧೋನಿ ಆಚಾರ್ಯ, ಆಚಾರ್ಯ ಆಚಾರ್ಯ
ಸರ
ಯಾರೆಲ್ಲ ಹೇಳ?
ಧೋನಿ ಆಚಾರ್ಯ, ಕುಪ್ಪಯ್ಯಾಚಾರ್ಯ, ಅಣ್ಣಪ್ಪಾಚಾರ್ಯ, ಪುಟ್ಟಯ್ಯಾಚಾರ್ಯ,
ಬಸವಾಚಾರ್ಯರು.
ಅಣ್ಣಪ್ಪಾಚಾರ್ಯ ಬಗ್ಗೆ ವಿಶ್ವನಾಥಾಚಾರ್ಯ.
ಏ, ಆತಿನೋತಿ ಚ ಶಾಸ್ತ್ರಾರ್ಥಂ ಆಚಾರ್ಯ ಸ್ಥಾಪಯಿತ್ಯಪಿ ಸ್ವಯಂ ಚಾಚರತೆ ಯಸ್ಮಾತ್ ತಸ್ಮಾತ್ ಆಚಾರ್ಯ ಮುಚ್ಚತೆ. ನೀವು ಕೇಳಿಲ್ವಾ?
ಹೇಗೆ ಹೇಗೆ ಹೇಗೆ?
ಎಂತ ಆಚೆ ಆಚೆ ಅಂದ್ರೆ ಆಚೆ ನೀಚ.
ಹಾಗಲ್ಲ, ಫಸ್ಟ್ ಹೇಳ್ತೇನೆ ಕೇಳು. ಆಚಿನೋತಿ ಚ ಶಾಸ್ತ್ರಾರ್ಥಂ
ಆಚೆ ನೀಚೋತಿ ಶಾಸ್ತ್ರಾರ್ಥಂ
ಆಚಾರ್ಯ ಸ್ಥಾಪಯಿತ್ಯಪಿ.
ಆಚಾರ್ಯ ಸ್ಥಾಪನೆ ಮಾಡೋದು.
ವಿಷಯ ಆಚಾರ ಸ್ಥಾಪನೆ ಮಾಡುದ
ಸ್ಥಾಪನೆ ಮಾಡೋದಲ್ಲ ಆಚಾರ್ಯ.
ಏ, ನಾನು ತಡಿಲಿಕ್ಕೆ ಬರಬೇಡ, ಒಂದು ಗಳಿಗೆ ಮಾತ್ರ ನಿಲ್ಲುವುದಿಲ್ಲ.
ಸರಿ ಮಾಡೋದು ಈಗ ಆಚಾರ್ಯ ಆಚೆ ಮಾಡೋದು, ಆಚಾರ್ಯ ಆಚೆ ಮಾಡೋದು ಅಲ್ಲ.
ಆಗ ಹೇಳು, ಕಲ್ಲು ಬೀಳ್ತದೆ ಸಭೆಯಿಂದ ನೆನಪಿಟ್ಕೋ.
ಆಚೆ ನೀಚು ಹೋತು ಶಾಸ್ತ್ರ ಅಂತ ಸರಿ, ಒಂದು ಬರಲಿ ಒಂದುವರೆ
ಅದು ಹೇಳಲಿಕ್ಕೆ ನಿನ್ ಜೀವನದಲ್ಲಿ ಆಗ್ಲಿಕ್ಕಿಲ್ಲ. ಆರಕ್ಷಣ ನಾನು ನಿಲ್ಲುವುದಿಲ್ಲ, ಹೊರಟೆ.
ಇನ್ನೊಂದು ಒಂದೂವರೆ ತಿಂಗಳಿತ್ತು ಬರ ಪೂರೈಸ್ಕೊ ಹೋಗಿ. 1.5 ತಿಂಗಳಿದೆ.
ಅಷ್ಟು ದಿವಸ ನಿಲ್ಲಕ್ಕೆ ನೀವು ಕಾಡ್ಸ್ ಅಂತ ಆದ್ರೆ ಬಿಡ್ತೀರಾ? ಆ ಸ್ಥಿತಿ ಬಿಡುದಿಲ್ಲ.
ಮದ್ದಾನೆಯ ಮದ ಇಳಿಸುತ್ತ ಫಣದಲ್ಲಿ ಗೆದ್ದೆಯ ನೀ ಗೆಳತಿ. ಮದ್ದಾನೆಯ ಮದ ಇಳಿಸುತ್ತ ಫಣದಲ್ಲಿ ಗೆದ್ದೆಯ ನೀ ಗೆಳತಿ, ಫಣದಲ್ಲಿ ಗೆದ್ದೆಯ ನೀ ಗೆಳತಿ. ಸುದ್ದಿಯ ಮರೆಯುತ್ತ ಪುರ ಸಂಚಾರಕ್ಕೆ, ಸುದ್ದಿಯ ಮರೆಯುತ್ತ ಪುರ ಸಂಚಾರಕ್ಕೆ ಸಿದ್ಧಳು ಗೆಳತಿ, ಗೆದ್ದೆಯ ನೀ ಗೆಳತಿ.
ಕೈ ಕೊಡು, ಕೈ ಕೊಡು, ಕೈ ಕೊಡು. ಕೈಯ ಎಂತ ಮಾಡ್ತಿ? ಕಬ್ಬಿಣ ತುಂಡ ಕೈ ಮುರಿದ ಹಾಕುತ್ತಲ್ಲ.
ಹೇಗೆ?
ಹೇಗೆ?
ಶುಭ, ಒಂದು ನಾಲ್ಕು ಮಾತಾಡ್ಬೇಕೆನ್ನುವುದಾಗಿ ನಾನು ಭಾವಿಸಿಕೊಂಡವಳು.
ಮಾತಾಡ್ಬೇಕಿತ್ತು.
ಆದ್ರೆ ಮಾತನಾಡೋದಕ್ಕೆ ಸ್ಥಾನಮಾನ ನನ್ನದಲ್ಲಿ ಎನ್ನುವ ಕಾರಣಕ್ಕಾಗಿ ಸುಮ್ಮನೆ ಇದ್ದದ್ದು.
ಹೌದಾ?
ಸುಮ್ಮನಿರೆ, ನೀ ಮಾತಾಡ್ಬೇಕಿತ್ತು.
ಏನು? ಹಾ,
ಭಾಷೆ ಬಾರ್ದಿದ್ದವ ಎಲ್ಲ ಮಾತಾಡುವಾಗ ನೀ ಮಾತಾಡಿದ್ರೆ ದೊಡ್ಡ ತೊಂದರೆ ಅಂತ
ಓ ಅಕ್ಕ, ಎಂತ ಭಾಷೆ ಬಂದಿದ್ದಲ್ಲ ಮಗ, ಇಷ್ಟು ಮಾತಾಡಿದ್ದು ಯಾರು ಮಾತಾಡಲಿ, ಇಷ್ಟು ಮಾತಾಡ ಭಾಷೆ ಬಗ್ಗೆ ಎಂತ ಮಾತಾಡ
ಅಲ್ಲ. ಅವ ಹೇಳ್ದ ಆಚೆ ನೋತೀಚ ಹೇಳಲೇ ಇಲ್ಲ ನೀನು,
ಆಚೆ ಅವ್ರು ಹೇಳ್ತಾರೆ, ನಾ ಹೇಳ್ಕೊಂತಿತ್ತ.
ಅದೇ ಭಾಷೆ ಬರುವುದಿಲ್ಲ ಅಂತ ಹೇಳಿದ್ದು.
ನಾವು ಹಾಗಲ್ಲ, ದೊಡ್ಡ ದೊಡ್ಡ ವ್ಯಕ್ತಿ ಹತ್ರ ಮಾತ್ರ ಹೇಳೋದು.
ಕುಳಿತುಕೊಂಡು ಮಾತಾಡುದು ನಾವು.
ಕುಳಿತುಕೊಂಡು ಮಾತಾಡ, ನಾವು ತಾಳಮದ್ದಲೆ ಮಾತ್ರ ಮಾತಾಡೋದು.
ಹಾ, ತಾಳ್ ಮೊದ್ಲೆ.
ಹೌದು.
ಹೌದೌದು, ಅವ್ರು ಜಬ್ಬರ್ ನಿಮ್ಮ ಅಪ್ಪ ಎಲ್ಲ.
ಏ ಗೆಳತಿ, ನಾನು ಹೇಳಿಕೊಟ್ಟಂತ ಉಪಾಯದಿಂದ ನೀನ್ ಅದೇ ರೀತಿ ನಡೆದುಕೊಂಡು ಓಡಿ ಹೋದ.
ಅಂತೂ ಅವ ನಮ್ಮ ಸ್ವಾತಂತ್ರ್ಯಕ್ಕೆ ಅಡ್ಡಿ ಆಗ್ತಾನೆ ಅಂತ ಅವನನ್ನು ದೂರ ಮಾಡಿದ್ದು.
ಹೇಗೆ?
ವಿಷಯ ಅಂತ ಗೊತ್ತಾಯ್ತಾ?
ಹಾಂ, ಅಲ್ಲ,
ಅವನನ್ನು ಓಡಿಸಬೇಕು ಅಂತ ಉಪಾಯ ಇವಳಲ್ಲಿ ಕೇಳಿದ್ದು, ಇವಳು ನನಗೆ ಈ ಉಪಾಯ ಹೇಳಿಕೊಟ್ಟದ್ದು.
ಓ
ನಾನೇ
ಉಪಾಯ ಹೇಳಿಕೊಟ್ಟಿದ್ದು ಇವಳ.
ಹಾ, ಹೀಗೆ ಮಾಡು ಅಂತೇಳಿ.
ನನಗೆ ಗೊತ್ತಾಯ್ತು, ಇದು ಆಚೀಚೆ ಮಾಡೋದು ಆಚಾರ ಅಲ್ಲ, ಇದು ಮಡಿವಾಳರದೇ ಕೆಲಸ.
ಹಾ,
ಮತ್ತೆ ಯಾರು?
ಮಡಿವಾಳರು ಅಲ್ಲ, ಗಾಣಿಗರು ಅಲ್ಲ, ಪೂಜಾರು ಅಲ್ಲ.
ಮತ್ತೆ ಯಾರು?
ನೀವಿಬ್ಬರು ಉರ್ಲಾಕ್ಬೇಡಿ, ಗಾಣಿಗೂ ಸುದ್ದಿ ಬೇಡ ನೀವು.
ಮೊದ್ಲು ನೀನ್ ಇದ್ದೀಯಲ್ಲ ಅದೆಲ್ಲ.
ಹಾ,
ಅವನ ಯೋಗು ಓಡಿ ಹೋದ. ಒಂದ್ ಕೆಲಸ ಮಾಡುವ, ಪುರ ಸಂಚಾರ ಮಾಡಿ ಬರುವ.
ಹೌದಾ? ಹಾ, ಹೌದಾ? ಏ, ಸುಮ್ಮನೆ ತಿರುಗಾಟ ಮಾಡೋದು ಬೇಡ,
ಪುರ ಸಂಚಾರ
ಅಯ್ಯ, ಸುಮ್ಮನೆ ಹೋಗುವ.
ದೇವಸ್ಥಾನಕ್ಕೆ ಹೋಗಿ ಬರುವ.
ಹಾಂ ಅಕ್ಕ, ನಾನು ಒಂದು ತಿಂಗಳಾಯ್ತು ಈಗ ದೇವಸ್ಥಾನಕ್ಕೆ ಹೋಗಿದ್ದೆ, ದೇವಸ್ಥಾನಕ್ಕೆ ಹೋಗಲೇ ಇಲ್ಲ.
ಹಾ, ಓ ಎಂತದು? ಒಂದು ತಿಂಗಳು ನೀ ಹೇಳುವುದೇ ಬೇಡ.
ಅದು ಮನಸ್ಸಿಗೆ ಸಮಾಧಾನವೂ ಇಲ್ಲ ಈಗ. ಹಾಂ
ದೇವಸ್ಥಾನಕ್ಕೆ ಹೋಗದೆ ನೀ ಕೆಲವು ಸಮಯ ಆಯ್ತು ಅಂತ ನಂಗೆ ಗೊತ್ತಾಯ್ತು.
ಹಾಂ, ನಿಮ್ಗೆ ಗೊತ್ತಾಯ್ತು ಯಾಕೆ?
ಯಾಕೆ? ಪಾದರಕ್ಷೆ ಸವೆದಿದೆ,
ಹಾಂ, ಎಂತ ನಾನು ಅಲ್ಲಿಂದ ತಗೊಬಂತ
ಮತ್ ನೀ ಎಲ್ಲ ಹಣ ಕೊಡ್ತಕ್ಕಂತೆ.
ಮೊದ್ಲು ಮಾಡುದು ಅಲ್ಲ ಅಲ್ಲ.
ಅದು ಮತ್ತೆ ಗ್ರಾಚಾರ ಹೋಗ್ಲಿಂದಲೇ ಬಿಟ್ಕೊಂಡು ಹೋಗುವ
ಹೋಗುವ.
ಹೋಗು ಹೋಗು.
ಹೋಗುವ. ನಾನು
ಯಾರಿಗೆ ಬೇಕು ಈ ಲೋಕ? ಯಾರನು ಯಾಕೆ ನಂಬಬೇಕಾ?
ಬರೀ ಸ್ವರ ಮಾತ್ರ ಕೇಳ್ತಾ ಉಂಟು.
ಯಾರು ಕಾಣುದಿಲ್ಲ.
ಯಾರಿಗೆ ಬೇಕು ಈ ಲೋಕ? ಆ, ಆ, ಆ.